ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರ್ಸಕ್ ಬಂದ್ರಿ?
ಸರ್, ಕಿವಿಯಲ್ಲಿ ಸೌಂಡ್ ಬರ್ತಾ ಇರೋದು.
ಕಿವಿಯಲ್ಲಿ ಗುಯ್ ಅಂತದ?
ಹೌದು ಸರ್.
ಅದಕ್ಕೆ ಮುಂಚೆ ನೀವು ಹರ್ನಿಯಾಕ್ ಆಪರೇಷನ್ ಮಾಡಿಸ್ಕೊಂಡಿದ್ರ?
ಒಂದು 4 ತಿಂಗಳ ಕಡೆ ಹರ್ನಿಯಾ.
ಯಾವ ಡಾಕ್ಟ್ರು, ಯಾವುದು ಏನು ಹೆಸರು ಹೇಳ್ಬಾರ್ದು, ಹಾಸ್ಪಿಟ್ಲ್ ಹೆಸರನ್ನ. ಹರ್ನಿಯಾ ಆಪರೇಷನ್ ಆಗಿ ಎಷ್ಟು ದಿನ ಆಯ್ತು ಈಗ?
ಒಂದು 4 ತಿಂಗಳ ಸರ್.
ತೋರ್ಸ್ರಿ, ಓಪನ್ ಮಾಡ್ರಿ ಶರ್ಟ್. ಇಷ್ಟೆಲ್ಲ ಆಪರೇಷನ್ ಮಾಡಿದ್ದಾರೆ.
ಹೌದು ಸರ್.
ಈ ಕಡೆ ಈ ಕಡೆ ತೋರಿಸಿ.
ಇದು ಮುಂಚೆ ಸರ್, ಒಂದು ಚಿಕ್ಕ ಹುಡುಗ ಇದ್ದಾಗಿದೆ ಸರ್.
ಅವಾಗೂ ಹರ್ನಿಯಾ ಆಗಿತ್ತಾ?
ಹರ್ನಿಯಾ ಅಲ್ಲ ಸರ್, ಅದು ಅಪೆಂಡಿಕ್ಸ್.
ಅಪೆಂಡಿಕ್ಸ್ ಆಪರೇಷನ್ ಆಗಿದೆ, ಹರ್ನಿಯಾ ಆಪರೇಷನ್ ಆಗಿದೆ. ಇದೆಲ್ಲ ಆದ್ಮೇಲೆ ಈಗ ಕಿವಿ ಗುಯ್ಯನಕ್ಕೆ ಸ್ಟಾರ್ಟ್ ಆಯ್ತು. ಆಮೇಲೆ ಕೀವಾಗ್ಬಿಟ್ಟಿತ್ತ ಅದೆಲ್ಲ?
ಇದು ಇನ್ಫೆಕ್ಷನ್ ಆಗಿದೆ.
ಇನ್ಫೆಕ್ಷನ್ ಆಗಿತ್ತು. ಆಂಟಿಬಯೋಟಿಕ್ಸ್ ಎಲ್ಲ ಕೊಟ್ರಲ್ವಾ? ಈಗ ಕಿವಿ ಗುಯ್ಯನದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಕಡೆ ತೋರಿಸಿ ಆಯ್ತಾ?
ತೋರ್ಸಾಯ್ತು.
ಎಲ್ಲ ಮಾಡಿದ್ರ ಟೆಸ್ಟ್ಗಳೆಲ್ಲ? ಕಿವಿದೆಲ್ಲ ಟೆಸ್ಟ್?
ಎಲ್ಲ ನಾರ್ಮಲ್ ಇದೆ ಅಂತ.
ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿ.
ಏನು ಪ್ರಾಬ್ಲಮ್ ಇಲ್ಲ ಅಂತ. ಬಟ್ ಸೌಂಡ್ ಏನು ಬರ್ತಿದೆ ಅಂತ ಗೊತ್ತಾಗ್ತಿಲ್ಲ ಸರ್.
ಯಾಕೆ ಬರ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಮೆಡಿಸಿನ್ಸ್ ಏನಾರ ಕೊಟ್ರಾ?
ಮೆಡಿಸಿನ್ಸ್ ಅದೇ ಅಂಡ್ ಇದು ವಿಟಮಿನ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು ಸರ್.
ಪ್ರಯೋಜನ ಆಯ್ತಾ?
ಪ್ರಯೋಜನ ಆಗಿಲ್ಲ.
ಪ್ರಯೋಜನ ಆಗಿಲ್ಲ. ಹಾಗಾಗಿ ನಮಗೆ ತೋರ್ಸಕ್ ಬಂದ್ರಿ. ಓಕೆ. ನಮ್ಮಲ್ಲಿ ಇಲ್ಲಿ ಒಂದು ಕಿವಿ ಗುಯ್ಯನ ಸಮಸ್ಯೆಗೆ ಆರಾಮಾಗಿರೋದೆಲ್ಲ ನೋಡಿದಿರಲ್ವಾ?
ನೋಡಿದ್ದೀನಿ ಸರ್, ಅದಕ್ಕೆ ಬಂದೆ ಸರ್.
ಹಂಗಾಗಿ ನೀವು ನೋಡಿ ತೋರ್ಸಕ್ ಒಳ್ಳೇದು, ಓಕೆ.